ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಒಂದು ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ. ಲೈಕು ಶೇರು ಮಾಡಿ ಅಂತ ಕೇಳ್ಕೊತ ಒಂದು ಲೈಕ್ ಮಾಡಿ ನೋಡೋರೆಲ್ಲರೂ ತುಂಬಾ ಖುಷಿಯಾಗುತ್ತೆ. ಇದೇ ಥರ ಅಪ್ಡೇಟ್ಸ್ ಸಿಗ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ನೀನಿರಲು ಜೊತೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ದೇವಸ್ಥಾನದಲ್ಲಿ ಎಲ್ರಿಗೂ ಪ್ರಸಾದ ಹಂಚುತ್ತಾ ಇರ್ತಾಳೆ ರಚನಾ. ರಚನಾ ಎಲ್ರಿಗೂ ಪ್ರಸಾದ ಕೊಡಬೇಕಾದ ಕೊಡಬೇಕಾಗಿದ್ದಿದ್ರೆ ಇನ್ನು ಆ ಹುಡ್ಗನಿಗೂ ಕೂಡ ಏನು ಪಾರ್ಕಿಂಗ್ ಮಾಡೋಕ್ಕೆ ಇದನ್ನ ಹೇಳಿದ್ಲಲ್ಲ, ರೂಟ್ ಹೇಳಿದ್ಲಲ್ಲ, ಅವನಿಗೂ ಕೂಡ ಪ್ರಸಾದ ಕೊಡ್ತಾಳೆ. ಅವನಿಗೆ ಅವಳನ್ನ ನೋಡಿದ ತಕ್ಷಣ ಏನೋ ಖುಷಿ ಆಗ್ತಾ ಇರುತ್ತೆ. ನಾನು ನೋಡೋಕ್ಕೆ ಬಂದಿರೋ ಹುಡುಗಿ ಇವಳೇ ಆಗಿರಬಾರ್ದಾ ಅನ್ನೋ ಥರ ಮನಸ್ಸೊಳಗೆ ಖುಷಿ ಪಡ್ತಾ ಇರ್ತಾನೆ. ಅಷ್ಟರಲ್ಲಿ ಜಗದೀಶ್ಗೆ ಕಾಲ್ ಬರುತ್ತೆ ಫ್ಯಾಕ್ಟ್ರಿಯಿಂದ, ಇಟ್ಟಿಗೆ ಫ್ಯಾಕ್ಟ್ರಿಯಿಂದ. ಸಾಹೇಬ್ರೆ ಈ ಥರ ಹಿಂಗೆ ಪ್ರಾಬ್ಲಮ್ ಆಗಿದೆ, ನೀವು ಬರಲೇಬೇಕು ಫ್ಯಾಕ್ಟ್ರಿ ಹತ್ರ ಅಂತ ಅಂದ್ಬಿಟ್ಟು ಕಾಲ್ ಬರುತ್ತೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಅವನು ಇಲ್ಲ ನನಗೆ ಈ ದೇವಸ್ಥಾನದಲ್ಲಿದ್ದೀನಿ, ಅರ್ಜೆಂಟಲ್ಲಿದ್ದೀನಿ ಅಂತ ಹೇಳ್ತಾನೆ. ಇನ್ನು ಮುಂದೆ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಹೊರಗಡೆ ಸುತ್ತಾಡೋಣ ಅಂತ ಹೇಳ್ಬಿಟ್ಟು ಅವಳ ರಚನಾ ಇಬ್ಬರು ಫ್ರೆಂಡ್ಸ್ ಆಗಿರ್ಬೋದು, ಅವಳ ತಂಗಿ, ಅವಳು ನಾಲ್ಕು ಜನನೂ ಊರು ಸುತ್ತಕ್ಕೆ ಹೋಗ್ತಾರೆ. ಇವನೇನು ಮಾಡ್ತಾನೆ ಹುಡುಗ ಹುಡಿಕೊಂಡು ಅವಳನ್ನೇ ಹಿಂದಿಂದೆ ಹೋಗ್ತಾ ಇರ್ತಾನೆ ಹಿಂಬಾಲಿಸ್ಕೊಂಡು. ಸೊ ಆ ಟೈಮಲ್ಲಿ ಅವಳು ಕೇಳ್ತಾಳೆ, ನೀನು ಹೇಗೆ ನಾವಿಲ್ಲಿಗೆ ಬಂದಿರೋದು ಇನ್ಶೆ ಇಂಟರ್ನ್ಶಿಪ್ ಮಾಡೋದಕ್ಕೋಸ್ಕರ ಅಪ್ಪನ ಪರ್ಮಿಷನ್ ತೊಗೊಳ್ಳೋದಕ್ಕೆ, ಇನ್ನೂ ಯಾವಾಗಲೇ ಕೇಳ್ತೀಯ ರಚನಾ, ಬೇಗ ಕೇಳು, ಹೋಗಬೇಕು, ಇಂಟರ್ನ್ಶಿಪ್ ಮಾಡಬೇಕು, ಓದಿರೋದು ಮುಗೀತು, ಅದನ್ನು ಮಾಡಲಿಲ್ಲ ಅಂತ ಅಂದರೆ ಪ್ರಯೋಜನ ಇರೋದಿಲ್ಲ, ಎಷ್ಟು ದಿವಸ ಆಯಿತು ಇನ್ನೂ ನೀನು ಕೇಳಲೇ ಇಲ್ವಲ್ಲ ಅಂದ್ಬಿಟ್ಟು ಅವಾಗ ರಚನೆ ಹೇಳ್ತಾಳೆ, ಇಷ್ಟು ದಿನ ಅಪ್ಪ ಸ್ವಲ್ಪ ಬ್ಯುಸಿ ಇದ್ದರು, ನಾನು ಏನಾದರೂ ಕೇಳಬೇಕು ಅನ್ನುವ ಕರೆಕ್ಟಾಗಿ ಬೇರೆ ಇನ್ನೇನೇನೋ ಬರ್ತಾಯಿತ್ತು, ಇವಾಗ ಅಪ್ಪ ಫ್ರೀಯಾಗಿರ್ತಾರೆ, ಖುಷಿಯಾಗಿರ್ತಾರೆ, ಈಗ ಹೋಗಿ ಕೇಳ್ತೀನಿ, ನಾನು ಕಾಲ್ ಮಾಡಿಬಿಟ್ಟು ಕೇಳ್ತೀನಿ ಅಂತ ಹೇಳ್ತಾಳೆ. ಆಮೇಲಿಂದನ ಅವ್ರು ಹೇಳ್ತಾರೆ, ನಿಮ್ಮಪ್ಪ ನಿಜಕ್ಕೂ ಒಪ್ಕೊತಾರ ಇದಕ್ಕೆ, ಏನು ಮಾಡೋದು, ನಿನ್ನ ನಿನ್ನ ಕಳಿಸ್ತಾರ ಇನ್ಶ್ ಇಂಟರ್ನ್ಶಿಪ್ ಮಾಡೋದಕ್ಕೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅವನು ಹಿಂದಿಂದಲೇ ಬರ್ತಾ ಇರ್ತಾನೆ, ಅವ್ರ ಹಿಂದೆ ಅವ್ರು ಮಾತಾಡೋದೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಅವ್ರ ಹಿಂದಿಂದನೇ ಓಡೋಡ್ಕೊಂಡು ಬರ್ತಾ ಇರ್ತಾನೆ, ಅವ್ರ ಮುಂದೆ ಹೋಗ್ತಾ ಇರ್ತಾರೆ. ಇಂಥ ಟೈಮಲ್ಲಿ ದೇವಸ್ಥಾನದಿಂದ ಪಟೇಲ್ ವಂಶದವರು ಕೂಡ ಬರ್ತಾ ಇರಬೇಕಾದ್ರೆ ಅವ್ರ ಕಾರಿಗೆ ಡಿಕ್ಕಿ ಹೊಡೆದ್ಬಿಡ್ತಾನೆ. ಡಿಕ್ಕಿ ಹೊಡೆದ್ಬಿಟ್ಟು ಪಕ್ಕದಲ್ಲಿದ್ದಂಥ ಕೆಸರು ಗುಂಡಿಗೆ ಬಿದ್ದೋಗ್ಬಿಡ್ತಾನೆ. ಆವಾಗ ಏನು ಮಾಡ್ತಾರೆ, ಅವ್ರ ಕಾರ್ ಇಳ್ ಇಳಿದು ಓಡಿ ಬಂದ್ಬಿಟ್ಟು, ಅಯ್ಯೋ ಏನಾಯಿತು, ಯಾ ಬಿದ್ದೋಗ್ಬಿಟ್ರಾ, ಹುಷಾರಾಗಿದ್ದೀರಾ, ಆರಾಮಾಗಿದ್ದೀರಾ, ಏನಾದರೂ ಏಟಾಯ್ತಾ, ಈ ಥರದ್ದೆಲ್ಲ ಅದನ್ನು ಕೇಳ್ತಾರೆ. ಇಲ್ಲ ಇಲ್ಲ ಆ ಥರದ್ದೇನಿಲ್ಲ, ನನ್ನದೇ ತಪ್ಪು ಬಿಡಿ, ಪರವಾಗಿಲ್ಲ, ನಾನು ನಾನೇ ಸರಿಗೆ ನೋಡ್ಕೊಂಬರ್ಬೇಕಾಗಿತ್ತು, ನಾನು ನೋಡ್ಕೊಂಡು ಬರಲಿಲ್ಲ, ಹಂಗಾಗ್ಬಿಟ್ಟು ಬಿದ್ದೋದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಷ್ಟರಲ್ಲಿ ಏನು ಕೆಲಸ ಇತ್ತು, ನಮ್ಮೂರಿನ ಅತಿಥಿ ನೀವು ಈ ಥರ ಆಗಬಾರ್ದಿತ್ತು, ಬನ್ನಿ ನಮ್ಮ ಮನೆಗೆ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಹೋಗಿ ಅಂತ ಅಂದ್ಬಿಟ್ಟು ಅವಳು ಕರೀತಾಳೆ, ಮತ್ತು ಅವ್ರು ಇರೋ ಅಂಥವ್ರು ಕರೀತಾರೆ. ಇಲ್ಲ ಪರವಾಗಿಲ್ಲ ಅಂತ ಹೇಳ್ತಾನೆ. ಇಲ್ಲ ಬನ್ನಿ ಪರವಾಗಿಲ್ಲ, ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗೋರಂತೆ ಅಂದ್ಬಿಟ್ಟು ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವ್ರು ಹೇಳ್ತಾರೆ ಇಲ್ಲ ಪರವಾಗಿಲ್ಲ ಅಂತಾನೆ. ಆಮೇಲೆ ಯೋಚನೆ ಮಾಡ್ತಾನೆ, ನಾನು ಇದೇ ಥರ ಹುಡುಗಿ ನೋಡೋಕ್ಕೋದ್ರೆ ಸರಿ ಹೋಗೋದಿಲ್ಲ, ನಾನು ಕರ್ಕೊಂಡೆ ಏನು ಕ್ಲೀನ್ ಮಾಡ್ಕೊಂಡು ಹೋಗಬೇಕು ಅಂತ. ಇನ್ನು ಇಟ್ಟಿಗೆ ಫ್ಯಾಕ್ಟ್ರಿ ಕಡೆಗೆ ಬಂತು ಅಂದರೆ ಜಗದೀಶ್ ಪಟೇಲ ಬರ್ತಾನೆ, ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ ಬರ್ತಾನೆ. ಯಾರೂ ಕೆಲಸ ಮಾಡ್ತಾ ಇರೋದಿಲ್ಲ, ಸುಮ್ಮನೆ ನಿಂತ್ಕೊಂಡಿರ್ತಾರೆ ಎಲ್ಲರೂ. ಆ ಟೈಮಲ್ಲಿ ರಂಗಣ್ಣನ ಹೋಗ್ಬಿಟ್ಟು ಕೇಳ್ತಾನೆ, ಏನು ರಂಗಣ್ಣ ಇಲ್ಲಿ ನಡೀತಾ ಇರೋದು, ಯಾರು ಕೆಲಸ ಯಾಕೆ ಮಾಡ್ತಾಯಿಲ್ಲ, ಯಾಕೆಲ್ಲ ಸುಮ್ಮನೆ ಇದ್ದಾರೆ, ಏನಾಯಿತು ಏನು ಅಂದಾಗ ಹಿಂಗೆ ಸ್ವಾ ಸಾಹೇಬ್ರೆ ಯಜಮಾನ್ರೆ ಬಂದ್ಬಿಟ್ಟಿದ್ದಾನೆ, ಅವನು ಯಾರನ್ನೂ ಕೆಲಸ ಮಾಡೋಕ್ಕೆ ಬಿಟ್ ಬಿಡ್ತಾ ಇಲ್ಲ ನೋಡಿ, ಎಲ್ಲರ ಸುತ್ತಲೂ ವೃತ್ತ ಹಾಕ್ಬಿಟ್ಟಿದ್ದಾನೆ, ಇಲ್ಲಿಂದ ಯಾರೂ ಕದಲಬಾರ್ದು, ಯಾರ ಹತ್ರನೂ ಫೋನಲ್ಲಿ ಮಾತಾಡಬಾರ್ದು, ನಾನು ಹೇಳೋವರೆಗೂ ಏನು ಕೆಲಸನೂ ಮಾಡಬಾರ್ದು ಅಂತ ನೋಡಿ ಈ ಥರ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾನೆ, ಯಾರೂ ಆ ಕಡೆ ಈ ಕಡೆ ಕೂಡ ಕದಲುತ್ತಾ ಇಲ್ಲ, ಎಲ್ಲರೂ ಎಲ್ಲರೂ ಇದೇ ಥರನೇ ನಿಂತ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಆವಾಗ ಒಂದು ಸಲ ಎಲ್ಲ ಕೆಲಸ ಮಾಡೋರ್ನೂ ತೋರಿಸ್ತಾರೆ. ಅವರು ಎಲ್ಲರೂ ಕೂಡ ಅದೇ ಥರನೇ ಅವನೇನು ಹೇಳಿರ್ತಾನೋ ಅದನ್ನು ಫಾಲೋ ಮಾಡ್ತಾ ಇರ್ತಾರೆ, ಎಲ್ಲರೂ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಜಗದೀಶ್ ಪಟೇಲ ಯಾರವನು, ನನಗೇನೇ ಈ ಥರ ನನ್ನ ಫ್ಯಾಕ್ಟ್ರಿಗೆ ಬಂದು ಈ ಥರ ದಬ್ಬಾಳಿಕೆ ಮಾಡೋವಷ್ಟು ಧೈರ್ಯ ಬಂದ್ಬಿಡ್ತಾ ಅಂತ ಅಂದ್ಬಿಟ್ಟು ಜಗದೀಶ್ ಪಟೇಲ್ಗೆ ಏನೂ ಗೊತ್ತಿರೋದೆಲ್ಲ. ಅಲ್ಲಿ ಅವನೇನು ಮಾಡ್ತಾನೆ, ಅಲ್ಲಿಂದ ಸೀದಾ ಯಾರವನು ನೋಡ್ತೀನಿ ತಡಿ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಸೀದಾ ಒಳಗಡೆ ಬರ್ತಾನೆ. ಇವನು ಟೇಬಲ್ ಮೇಲೆ ಕಾಲಿಟ್ಕೊಂಡು ಶೂಸು ಶೂಸ್ ಕಾಲು ಮೇಲೆ ಎತ್ಕೊಂಡು ಕೂತ್ಕೊಂಡಿರ್ತಾನೆ, ಕೈಯಲ್ಲಿ ಪೆನ್ ತಿರುಗಿಸ್ತಾ ಇರ್ತಾನೆ. Full officer income tax raid ಮಾಡೋರ ಥರನೇ ಬಿಲ್ಡಪ್ ಕೊಡ್ತಾ ಇರ್ತಾನೆ. ನಿಂತ್ಕೊಂಡು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಹಿಂಗೆ ಬಂದು ಹಿಂಗೆ ಅದನ್ನೆಲ್ಲ ನೋಡ್ಬಿಟ್ಟು, ಯಾರೋ ನೀನು ಈ ಥರ ನನ್ನ ಫ್ಯಾಕ್ಟ್ರಿಗೆ ಬಂದುಬಿಟ್ಟು ನನಗೇನೇ ರೋಫ್ ಹೊಡೆದ್ಬಿಟ್ಟು ನನ್ನ ಕ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರ್ಗೇನೇ ತೊಂದರೆ ಕೊಡ್ತಾ ಇದೀಯ, ಯಾರು ನೀನು, ಎಲ್ಲಿಂದ ಬಂದಿದ್ಯಾ, ಹಂಗೆ ಹಿಂಗೆ ಅಂದ್ಬಿಟ್ಟು ಜೋರು ಮಾಡ್ತಾನೆ. ಅದಕ್ಕೆ ಅವನೇನು ಮಾಡ್ತಾನೆ, ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರು, ಸೊ ನೀವು ಎಲ್ಲ ಕಡೆಯೂ ಕ್ಯಾಶ್ ಕೊಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸುದ್ದಿ ಬಂದಿದೆ, ಹಾಗಾಗ್ಬಿಟ್ಟು ತನಿಖೆ ಮಾಡೋಕ್ಕೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಕಾಲೆಲ್ಲ ಈ ಥರ ಹಿಂಗೆ ಟ್ವಿಸ್ಟ್ ಮಾಡಿಬಿಟ್ಟು ತೋರ್ ಹೇಳ್ತಾನೆ. ಹಂಗಂತ ಹೇಳಿದ ತಕ್ಷಣ ಇವನೇನು ಮಾಡ್ತಾನೆ, ಯಾವ ಇನ್ಕಮ್ ಟ್ಯಾಕ್ಸ್ ಏನು, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಏನು ಹೇಳ್ತಾ ಇದೀಯಾ ನೀನು ಅಂತ ಅಂದ್ಬಿಟ್ಟು ಸ್ವಲ್ಪ ಜಗದೀಶ್ ಪಟೇಲು ಕೇಳ್ತಾರೆ. ಅವಾಗ ಅವನು ಹೇಳ್ತಾನೆ, ಇಲ್ಲ ನೀವು ಎಲ್ಲ ಕಡೆ ಕ್ಯಾಶ್ ಕೊಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಹತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟಿದ್ದೀರಾ, ಹಾಗೇನೆ ನೀವು ನಿನ್ನೆ ನಿಮ್ಮ ಮಗಳಿಗೆ ಮೂವತ್ತೈದು ಲಕ್ಷ ರೂಪಾಯಿದು ಕ್ಯಾಶ್ ಕೊಟ್ಬಿಟ್ಟು ಕಾರ್ ತೊಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಎಂದು ಒಂದಷ್ಟು ಲಿಸ್ಟ್ಗಳು ಅವನೇನೇನೋ ತೊಗೊಂಡಿದ್ನಲ್ವ ಅದನ್ನೆಲ್ಲದನ್ನೂ ಹೇಳ್ತಾ ಬರ್ತಾನೆ. ಹಾಗೇನೆ ಅವನ I D card ಕೂಡ ತೋರಿಸ್ತಾನೆ. ನಾನು income tax officer, government officer, ನೀವು ಮಾಡ್ತಾ ಇರೋದು ಸರಿ ಇಲ್ಲ, ಇವಾಗ ನಿಮಗಿದ್ದು ಎಲ್ಲವುದು ತೆಗೆದುಬಿಟ್ಟು ತನಿಖೆ ಮಾಡಿಬಿಟ್ಟು ನಿಮ್ಮನ್ನು ಕೋಳ ಹಾಕ್ಕೊಂಡು ಕರ್ಕೊಂಡೋಗ್ತೀವಿ, ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅರೆಸ್ಟ್ ಅಂದ ತಕ್ಷಣ ಜಗದೀಶ್ಗೆ ಭಯ ಆಗಕ್ಕೆ ಶುರುವಾಗೋಗ್ಬಿಡುತ್ತೆ. ಅಯ್ಯೋ ನನ್ನ ಮರ್ಯಾದೆ ಏನಾಗೋಗ್ಬಿಡುತ್ತೆ, ಏನು ಕತೆ, ಏನು ಮಾಡೋದು ಇವಾಗ ಅಂತ ಓಡೋಗಿ ಬಾಗ್ಲು ಹಾಕ್ಕೊತಾನೆ. ಬಾಗ್ಲು ಹಾಕ್ಬಿಟ್ಟು, ಸಾಹೇಬ್ರೆ ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ, ಏನು ಮಾಡಬೇಕು ಹೇಳಿ, ನನಗೇನು ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಅದೇನು ಕತೆ ಅಂತ ಹೇಳಿ, ಇವಾಗ ನೀವು ನೀವು ಹೆಂಗೆ ಹೇಳ್ತೀರೋ ಅದನ್ನೇ ನಾನು ಫಾಲೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನಿನ್ನ ಹತ್ರ ಎಷ್ಟು ಕ್ಯಾಶ್ ಇದೆ ಎಲ್ಲವುದು ತೆಗಿಬೇಕಾಗುತ್ತೆ, ನಾನು ಅದನ್ನು ತನಿಖೆ ಮಾಡಬೇಕು, ಒಂದು ನೋಟಲ್ಲಿ ಸೀರೀಸ್ ನಂಬರ್ ಇರುತ್ತೆ, ಅದನ್ನು ನಾನು ಚೆಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಮಾಡ್ತಾನೆ. ಅವನಿಗೆ ಏನು ಮಾತಾಡಬೇಕಂತ ಗೊತ್ತಾಗೋದಿಲ್ಲ, ಏನು ಹೇಳ್ತಾ ಇದ್ದಾನೆ ಅಂತಲೂ ಗೊತ್ತಾಗೋದಿಲ್ಲ. ಅವನು ತಬ್ದಿಬ್ಬಿ ಆಗೋಗೋವಷ್ಟು ಮಾತಾಡ್ಬಿಟ್ಟು ಅವನಿಗೆ ಕನ್ಫ್ಯೂಷನ್ ಮಾಡಿಬಿಡ್ತಾನೆ. ಸೊ ಆವಾಗ ಕೃಷ್ಣ ಹೇಳ್ತಾನೆ, ನೀವು ಈ ಥರದ ವ್ಯವಹಾರಗಳನ್ನೆಲ್ಲ ಅದು ಫುಲ್ ಚೆಕ್ ಮಾಡಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಮನೆ ಕಡೆಗೆ ಬಂತು ಅಂದರೆ ಆ ಗಂಡ ಏನು ಮಾಡ್ತಾನೆ, ಫುಲ್ಲು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಕೂತ್ಕೊಂಡಿರ್ತಾನೆ. ಅವ್ರ ಮನೇಲಿ ಅವರು ಕಾಫಿ ಕೊಡ್ತಾರೆ. ಆ ಕಾಫಿ ಕೊಟ್ಬಿಟ್ಟು ಏನು ಮಾಡ್ಕೊಂಡಿರೋದು, ಏನು ಈ ಊರಿಗೆ ಏನಕ್ಕಪ್ಪ ಬಂದಿದ್ಯಾ ಅಂತ ಅಂದ್ಬಿಟ್ಟು ತಮಾಷೆ ರೀತಿ ಅವನ್ನ ಮಾತಾಡಿಸ್ತಾ ಇರ್ತಾರೆ. ನಾನು ಈ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಾವು ಬೆಂಗಳೂರಲ್ಲಿ ಇರೋದು ಅಂತ ಅಂದ್ಬಿಟ್ಟು ಒಂದು ಸ್ಟೋರಿ ಹೇಳ್ತಾ ಇರ್ತಾನೆ. ಅವಳೇನೇ ಮಗಳೇನೇ ಕಾಫಿ ತೊಗೊಂಬಂದು ಕೊಡ್ತಾನೆ. ಅವಳಿಗೆ ಅವನ ಮೇಲೆ ಫುಲ್ಲು love ಆಗಿ ಹೋಗ್ಬಿಟ್ಟಿರುತ್ತೆ. ಅವ್ನು ನೋಡಿಬಿಟ್ಟು ಏನೋ ಒಂಥರ ನಕ್ಕೊಂಡು ನಾಚಿಕೊಂಡು ಆ ಥರ ಬಿಹೇವ್ ಮಾಡ್ತಾ ಇರ್ತಾಳೆ. ಅವರು ಮನೆಯವರೆಲ್ಲನ ಅವನ ಬಗ್ಗೆ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲ ವಿಚಾರಿಸ್ತಾ ಇರ್ತಾರೆ. ಅವ್ರ ಅಜ್ಜಿ ಹಂಗೂ ಒಂದು ಸ್ವಲ್ಪ ತಮಾಷೆ ಕೂಡ ಮಾಡ್ತಾ ಇರ್ತಾರೆ, ನೀನು ನಮ್ಮೂರು ಅಳಿಯ ಆಗಕ್ಕೆ ಸಿದ್ಧನಾ ರೆಡಿನಾ ಅಂತ ಅಂದ್ಬಿಟ್ಟು. ಅವನು ಕೂಡ ನಾಚ್ಕೊಂಡು ಸುಮ್ಮನಾಗ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಪಟೇಲನ ಮಗಳು ಏನು ಮಾಡ್ತಾಳೆ ಅಂತ ಅಂದರೆ, ನಾಚಿಕೊಂಡು ನೀರಾಗ್ತಾ ಇರ್ತಾಳೆ. ಕಾಫಿ ಕೊಟ್ಟಿದ್ದ ತಟ್ಟೆ ಇಟ್ಕೊಂಡು ಅವಳು ನನ್ನನ್ನೇ ನೋಡ್ತಾರೇನೋ ಅನ್ನೋ ಥರ ಏನೋ ಬಿಹೇವ್ ಮಾಡ್ತಾ ಇರ್ತಾಳೆ. ಆವಾಗ ಇನ್ನೂ ಜಗದೀಶ್ ಪಟೇಲ್ ಕಡೆಗೆ ಬಂತು ಅಂದರೆ ಜಗದೀಶ್ ಪಟೇಲ ಬಾಗ್ಲು ಹಾಕ್ಬಿಟ್ಟು ಹೇಳ್ತಾನೆ, ಸರಿ ಬಾಗಿಲು ತೆಗಿತಾನೆ. ತೆಗೆದುಬಿಟ್ಟು ನಿಮ್ಮದು ಆಫೀಸ್ ಎಲ್ಲಿದೆ ಬನ್ನಿ ಹೋಗೋಣ ಅಲ್ಲಿಗೆ, ಅಲ್ಲೇ ಏನು ಮಾತಾಡಬೇಕು, ಎಷ್ಟು ದುಡ್ಡು ಕಟ್ಟಬೇಕು ನಾನು ಕಟ್ತೀನಿ, ಏನು ಮಾಡಬೇಕು ನಾನು ಮಾಡ್ತೀನಿ, ಬನ್ನಿ ಹೋಗೋಣ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಕರೀತಾನೆ. ಇನ್ನು ರಚನಾ ಕಡೆಗೆ ಬಂತು ಅಂದರೆ ರಚನಾ ರಚನಾ ಫ್ರೆಂಡ್ಸು ರೋಡಲ್ಲಿ ಓಡಾಡ್ತಾ ಇರ್ತಾರೆ. ಊರು ಸುತ್ತಕೊಂಡು ಮಾತಾಡಿಕೊಂಡು ಓಡಾಡ್ತಾ ಇರಬೇಕಾದ್ರೆ ಅವ್ರು ಹೇಳ್ತಾರೆ, ಅಲ್ಲ ಕಣೆ ನಿನಗೆ ಮದುವೆ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ ನಿಮ್ಮಪ್ಪ, ನಿನಗೆ ಇದನ್ನು ಮಾಡೋಕ್ಕೆ ಬಿಡ್ತಾರಾ, ಏನು ಇಂಟರ್ನ್ಶಿಪ್ ಮಾಡೋದಕ್ಕೆ ಬಿಡ್ತಾರಾ, ಏನು ಮಾ ಏನು ಮಾಡೋದಂತಲೇ ಗೊತ್ತಾಗ್ತಾಯಿಲ್ಲ ಅಂತ. ಇಲ್ಲ ಅಪ್ಪ ಸ್ವಲ್ಪ ಟೆನ್ಷನ್ ಆಗಿದ್ದರು, ಹಂಗಾಗ್ಬಿಟ್ಟು ಆ ಥರ ಬಿಹೇವ್ ಮಾಡಿದ್ದಾರೆ ಅಷ್ಟೇ, ನಿಜ ಒಪ್ಕೊಂಡೇ ಒಪ್ಕೊತಾರೆ ಅಂತ. ಇವನಿನ್ನು ಇವನು ಕೂರಿಸ್ಕೊಂಡು ಜಗದೀಶ್ ಪಟೇಲ್ ಹಿಂಗೆ ಹೇಳ್ತಾ ಇರ್ತಾನೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ನಿಮ್ಮ ಹತ್ರ ಇರೋ ದುಡ್ಡು ಎಷ್ಟಿದೆ ತೆಗಿಬೇಕು, ಅದ್ರ ಕತೆ ಅದು ಇದು ಅಂದ್ಬಿಟ್ಟು. ಅವ್ನು ಹೇಳ್ತಾನೆ, ನನಗೆ ಎಷ್ಟಿದೆ ಅಂತ ಗೊತ್ತಿಲ್ಲ, ತಿಜೋರಿ ಕೀ ಬಂದುಬಿಟ್ಟು ನಮ್ಮ ಮ್ಯಾನೇಜರ್ ಹತ್ರ ಇರುತ್ತೆ, ಅವರೇ ಎಲ್ಲವುದು ನೋಡ್ಕೊಳ್ಳೋದು, ನನಗೆ ಅಷ್ಟೊಂದೆಲ್ಲ ಲೆಕ್ಕ ಎಲ್ಲ ಬರೋದಿಲ್ಲ, ಲೆಕ್ಕ ಬುಕ್ಕು ಏನೂ ಗೊತ್ತಾಗೋದಿಲ್ಲ, ನಾನು ಅಷ್ಟೊಂದು ಓದಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಗೊತ್ತಿರುತ್ತೆ ಅಂತ ಅಂದ್ಬಿಟ್ಟು. ಬಟ್ ಮರ್ಯಾದೆ ಹೋಗುತ್ತೆ ಅನ್ನೋದೊಂದು ಉದ್ದೇಶದಿಂದ ಅವನೇನು ಮಾಡ್ತಾನೆ, ಯೋಚನೆ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಕರೆಕ್ಟಾಗಿ ಅವಳದು ಫೋನ್ ಬರ್ತಾ ಇರುತ್ತೆ. ಅವಳು ಫೋನಕ್ಕೆ ರಿಸೀವ್ ಮಾಡಿಬಿಟ್ಟು ಹೇಳ್ತಾನೆ, ನಿಮ್ಮಪ್ಪ ಯಾವುದೋ ಒಂದು ಬಿಸ್ನೆಸ್ ಮೀಟಿಂಗಲ್ಲಿದ್ದಾರೆ, ಇವಾಗ ಸಿಗೋದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಫೋನ್ ಮಾಡಿ ಅಂತ ಅಂದ್ಬಿಟ್ಟು. ಆವಾಗ ಅವ್ರನ್ನ ಮ್ಯಾನೇಜರ್ನ ಕಳೆದು ಕರೆದುಬಿಟ್ಟು ತಿಜೋರಿ ಬಾಗಿಲು ತೆಗೆದುಬಿಟ್ಟು ಅಲ್ಲಿರುವಂಥ ಒಂದಷ್ಟು ನೋಟ್ಗಳ್ನ ದುಡ್ಡುಗಳ್ನ ತಗೊಂಬಂದು ಅದರಲ್ಲಿ ಒಂದು ಸ್ವಲ್ಪ ದುಡ್ಡುಗಳ್ನ ಎತ್ಕೊಂಡು ಇದನ್ನೆಲ್ಲ ಟೆಸ್ಟಿಂಗಿಗೆ ಕಳಿಸ್ಬೇಕು ಅಂತ ಹೇಳ್ತಾನೆ. ಇವಳೇನು ಮಾಡ್ತಾಳೆ, ನಮ್ಮಪ್ಪ ಏನೋ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ ಅನಿಸುತ್ತೆ, ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ, ಸ್ವಿಚ್ ಆಫ್ ಬೇರೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಅವಳು ಓಡೋಡ್ಕೊಂಡು ಬಂದು ಬಾಗಿಲು ನಿಂತ್ಕೊಂಡಿರ್ತಾಳೆ. ಇದು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ.
ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ವೀಡಿಯೋಸ್ನ ಫುಲ್ ಅಪ್ಡೇಟ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ನಮ್ಮನ್ನು ಕೂಡ ಪ್ರೋತ್ಸಾಹಿಸ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.